ಕೃಷ್ಣವರ್ಣದ ದುಂಡು ಮುಖದ 62 ವಯಸ್ಸಿನ ತುಂಬಿದ ಕೊಡದಂತಹ ವ್ಯಕ್ತಿತ್ವದ ಸುಭದ್ರಮ್ಮ ಕಿರಿಯರಿಗೆ ಅಕ್ಕ, ಹಿರಿಯರಿಗೆ ತಂಗಿ, ಸಹಕಲಾವಿದರಿಗೆ ಗುರು. ಬಳ್ಳಾರಿ ಜಿಲ್ಲೆಯ ನೂರಾರು ಗ್ರಾಮಗಳಲ್ಲಿ ರಂಗ ಚಟುವಟಿಕೆಗಳನ್ನು ಜೀವಂತವಾಗಿಟ್ಟಿರುವ ಸುಭದ್ರಮ್ಮ ವೇದಿಕೆ ಏರಿದರೆ ಪ್ರೇಕ್ಷಕರಲ್ಲಿ ವಿದ್ಯುತ್ ಸಂಚಾರವಾಗುತ್ತದೆ. ಕುರುಕ್ಷೇತ್ರ, ರಕ್ತರಾತ್ರಿ, ಶಿವಜಲಂಧರ, ಭಕ್ತ ಸುಧನ್ವ ಎಂಬ ಪೌರಾಣಿಕ ನಾಟಕಗಳು, ಬಂಜೆ ತೊಟ್ಟಿಲು, ರತ್ನಮಾಂಗಲ್ಯ, ಅಣ್ಣತಮ್ಮ, ವಾತ್ಸಲ್ಯದಂತಹ ಸಾಮಾಜಿಕ ನಾಟಕಗಳು, ದೇವದಾಸಿ, ಮಾತಂಗ ಕನ್ಯಾ ಎಂಬ ಸಾಮಾಜಿಕ ಸಮಸ್ಯೆಗಳ ನಾಟಕಗಳಲ್ಲೂ ಸುಭದ್ರಮ್ಮ ತಮ್ಮ ಪಾತ್ರದ ಛಾಪು ಒತ್ತಿದ್ದಾರೆ. ಹೇಮರೆಡ್ಡಿ ಮಲ್ಲಮ್ಮದಂತಹ ಭಕ್ತಿರಸಪ್ರಧಾನ ನಾಟಕ, ಟಿಪ್ಪು ಸುಲ್ತಾನನಂತಹ ಐತಿಹಾಸಿಕ ನಾಟಕಗಳಲ್ಲಿ ತಮ್ಮ ಪಾಲಿಗೆ ಬಂದಂತಹ ಪಾತ್ರಗಳನ್ನು ಪಂಚಾಮೃತವಾಗಿಸಿಕೊಂಡು ಸಹಸ್ರ ಪ್ರೇಕ್ಷಕರಿಗೆ ಉಣಬಡಿಸುತ್ತಾರೆ. ಇವರ ಅಭಿನಯದಲ್ಲಿ ಸಹಜತೆಯೇ ಸ್ಥಾಯೀ ಭಾವವಾಗುತ್ತದೆ. ಬಳ್ಳಾರಿ ಜಿಲ್ಲೆಯ ನೂರಾರು ಹಳ್ಳಿಗಳಿಗೆ ಸುಭದ್ರಮ್ಮ ದತ್ತುಪುತ್ರಿ. ಈ ಹಳ್ಳಿಗಳು ಈಕೆಯನ್ನು ರಂಗ ಸರಸ್ವತಿಯಂತೆ ಕಾಣುತ್ತವೆ. ಸುಭದ್ರಮ್ಮ ಓದಿರುವುದು 4ನೇ ಇಯತ್ತೆಯವರೆಗೆ ಮಾತ್ರ. ಆದರೂ ದಾಸರ, ಶರಣರ, ಆಧುನಿಕ ಕನ್ನಡ ಕವಿಗಳ ಗೀತೆ, ಕೀರ್ತನೆ ಮತ್ತು ವಚನಗಳನ್ನು ಜನಪ್ರಿಯ ಮಾಡಿದ್ದಾರೆ.
ಜವ ಹೋ ಜಾನೆ ಲಕ ಛಬಿ ಸಾವರಿಯಾ ಹಾರಿ ಮೋರ ಮಕುಟ ಪೀತಾಂಬರ ಶೋಭೆ ಮೋರ ಮಕುಟ ಪೀತಾಂಬರ ಶೋಭೆ ಕುಂಡಲ ಜನಕದ ಕಾನಮೇ ಕುಂಡಲ ಜನಕದ ಕಾನಮೇ ಮೋರೆ ಮತಿ ಮಂದ ಭಯೇ ಭಾವರಿಯ ಮೋರೆ ಮತಿ ಮಂದ ಭಯೇ ಭಾವರಿಯ ಲಕ ಛಬಿ ಸಾವರಿಯ ಹಾರಿ ಲಕ ಛಬಿ ಸಾವರಿ ಆ
ಕಂದಗಲ್ಲು ಹನುಮಂತರಾಯರ ರಕ್ತರಾತ್ರಿಯಲ್ಲಿ ಸುಭದ್ರಮ್ಮನವರ ಪಾಂಚಾಲಿ ಪಾತ್ರ ನೋಡುವುದಕ್ಕೆ ಒಂದು ಚಂದ.
ಲಕ ಛಬಿ ಸಾವರಿ ಆ. ಕರುಣೆ ಇಲ್ಲವೇ ಕಾಲ ನಿನಗೆ? ಗಿಣಿ ತುಂಡರು ನಿನ್ನ ತುತ್ತಿನ ಚೀಲ ಇನ್ನೂ ತುಂಬದೆ. ಅಯ್ಯೋ, ನೆತ್ತರೊಳು ತೇಲಾಡುತ್ತಿರುವ ಮಕ್ಕಳ ಮುಂಡಗಳು. ಅಯ್ಯೋ, ಇದಾವ ದೃಶ್ಯ? ಕಾಳರಾತ್ರಿಯೊಳೆ ರಕ್ತರಾತ್ರಿಯ ದೃಶ್ಯ. ಸೇಡಿನ ಕಿಚ್ಚಾನು. ಓ ಎನ್ನ ಮಕ್ಕಳೇ, ಆ ಸೇಡಿನ ಸೈತಾನನನ್ನು ಸದೆ ಬಡಿದು ಸುಡುವೆ ರುದ್ರಾಗ್ನಿ ಜ್ವಾಲೆಯಲ್ಲಿ. ನಾನಾರೆಂದು ಕೇಳಿದಿರಾ? ನಾನು ಕಾಳಿ, ಕಾಳ ಭೈರವಿ. ಅಲ್ಲ ಅಲ್ಲವಪ್ಪ, ನಾನು ನಿಮ್ಮ ತಾಯಿ ಪಾಂಚಾಲಿ ಪಂಚವಲ್ಲಭೆ. ಯಾರು? ಅಭಿಮನ್ಯು. ಬೆದರಬೇಡ, ಬೆದರಬೇಡ, ಬಾ ಅಭಿಮನ್ಯು. ನಿನ್ನ ತಮ್ಮಂದಿರನ್ನು ಕರೆದುಕೊಂಡು ಹೋಗುವುದಕ್ಕಾಗಿ ಬಂದಿರುವೆಯ? ನಿನ್ನ ತಮ್ಮಂದಿರನ್ನು ಕರೆದುಕೊಂಡು ಹೋಗುವುದಕ್ಕಾಗಿ ಬಂದಿರುವೆಯಾ? ಅಯ್ಯೋ ಅಯ್ಯೋ, ನನ್ನ ಕರುಳುಗಳನ್ನೇ ಕಡಿದೊಗೆದರು. ನಾನು ಪಾಪಿ, ನಾನು ಚಾಂಡಾಲೆ. ಬಾ ಕಾಳರಾಹುವೇ ಬಾ, ಕೇಡಿನ ಕೇತುವೇ ಬಾ, ಅಮಂಗಳದ ಅಮಂಗಳನೇ ಬಾ, ನೀವೆಲ್ಲರೂ ಬನ್ನಿ, ನನ್ನ ಈ ಖಜಾನೆಗಳು ತುಂಬಿ.
ಏಣಗಿ ಬಾಳಪ್ಪನವರ ಕಲಾವೈಭವ ನಾಟ್ಯ ಸಂಘ, ಹಿರಣ್ಣಯ್ಯನವರ ನಾಟಕ ಕಂಪನಿ, ಚಿಕ್ಕೇನಕೊಪ್ಪ ಶ್ರೀ ಚೆನ್ನವೀರ ಶರಣರ ನಾಟಕ ಕಂಪನಿಗಳಲ್ಲಿ ಸುಮಾರು 50ಕ್ಕೂ ಹೆಚ್ಚು ನಾಟಕಗಳಲ್ಲಿ ಅಭಿನಯಿಸಿದ್ದಾರೆ. ಮಾತ್ರವಲ್ಲದೆ ರಂಗಗೀತೆಗಳ ಅನೇಕ ಧ್ವನಿಸುರಳಿಗಳನ್ನು ಹೊರತಂದಿದ್ದಾರೆ. ರಾಜ್ಯ ನಾಟಕ ಅಕಾಡೆಮಿ ಪ್ರಶಸ್ತಿ, ದೆಹಲಿ ಕರ್ನಾಟಕ ಸಂಘದ ಪ್ರಶಸ್ತಿ ಮತ್ತು ಆಂಧ್ರದ ಕಲಾ ಸಂಘದ ಪ್ರಶಸ್ತಿಗಳನ್ನು ಇವರು ಪಡೆದಿದ್ದಾರೆ.
ನಮ್ಮ ತಂದೆ ಹಾರ್ಮೋನಿ ಬಾರಿಸ್ತಾ ಇದ್ರು, ನಮ್ಮ ತಾಯಿನೂ ದಕ್ಷಿಣಾದಿ ಸಂಗೀತ ವಿದುಷಿಯವರು.
ಹಾಂ.
ಅದರಿಂದಲೇ ನಮ್ಮ ತಾಯಿ ನಮ್ಮದೆಲ್ಲ ಜೀವನ ನಡೀತಾ ಇತ್ತು.
ಹಾಂ.
ಆಮೇಲೆ ನಮ್ಮ ತಂದೆ ತೀರ್ಕೊಂಡು ಹೋದ್ಮೇಲೆ ನಮಗೆ ಊಟಕ್ಕೆ ಅದಕ್ಕೆಲ್ಲ ತುಂಬ ತೊಂದರೆ ಆಯಿತು. ಆವಾಗಿನ ಕಾಲಕ್ಕೆ ಈ ಥರ ಸಂಗೀತದ ಅಭಿಲಾಷೆ ಜನಗಳು ಇರಲಿಲ್ಲ.
ಹಾಂ.
ಅಂದರೆ ಸೆಟ್ರ ಮನೆಯಲ್ಲಿ ಅಲ್ಲಿ ಇಲ್ಲಿ ಏನೋ ಮದುವೆಗೆ ನೋಡ್ಲಿಕ್ಕೆ ಬರ್ತಾರೆ, ಟೀಚರಮ್ಮ ಒಂದೆರಡು ಹಾಡು ಕಲಿಸ್ಕೊಡು ಅದಕ್ಕೆ ಅಂತಂದ್ಬಿಟ್ಟು ತಿಂಗಳಿಗೆ ಒಂದು 5 ರೂಪಾಯಿನೂ ಕೊಡೋರು ಆ ಕಾಲಕ್ಕೆ.
ಹ್ಮ್.
ಸಾಧಾರಣ 2-3 ಮೈಲಿ ಹೋಗಿ ನಮ್ಮ ತಾಯಿ ಪಾಠ ಮಾಡಿ ಬರಬೇಕಾಗಿತ್ತು. ಅದೇ ರೀತಿ ನಮ್ಮ ಜೀವನ ನಡೀತಾನೇ ಇತ್ತು.
ಈ ನಾಟಕ ಕಲೆಯಾಗಿ ನಿಮ್ಗೆ ಯಾವ ರೀತಿ ಸಂತೋಷ ಕೊಟ್ಟಿದೆ? ಅಂದ್ರೆ ಯಾವ ನಾಟಕ ಸಂತೋಷ ಕೊಟ್ಟಿದೆ? ಯಾವ ಇದು?
ಯಾವುದೇ ಪಾತ್ರ ಕೊಟ್ಟರು ನಾನು ಮನಸ್ಫೂರ್ತಿ ಮಾಡೋ ಸ್ವಭಾವ ನಂದು.
ಹಾಂ.
ಅದನ್ನು ಅಲ್ಲಗಳೆದು ಅಶ್ರದ್ಧೆಯಿಂದ ಮಾಡೋ ಸ್ವಭಾವ ನನಗಿಲ್ವೇ ಇಲ್ಲ. ಚೆನ್ನಾಗಿ ಮಾತು ಕಲ್ತ ಮೇಲೆ ನಾನು ಸ್ಟೇಜಿಗೆ ಹೋಗೋಳು. ಅಕಸ್ಮಾತ್ ಹೆಚ್ಚು ಜಾಸ್ತಿ ನಾಟಕ ಬಂದರೆ ಸಹಿತ ನಾನು ನಾಟಕಗಳೇ ಹಿಡಿತಿರಲ್ಲ, ನಾನು ಕಲಿಯೋಕ್ಕಾಗಲ್ಲ, ನಾನು ಬೇಡ ಅಂತಂದು ಬಿಡ್ತೆ. ಬರ್ತಾ ಬರ್ತಾ ಈ ಸಾಮಾಜಿಕ ನಾಟಕಗಳೆಲ್ಲ ಕಡಿಮೆ ಆಗ್ಬಿಡ್ತು, ವಯಸ್ಸಾಗ್ತಾ ಬಂತಲ್ಲ. ಈ ರಕ್ತರಾತ್ರಿ ಕಂದಗಲ ಹನುಮಂತರಾಯರ ನಾಟಕ, ರಕ್ತರಾತ್ರಿ ನಾಟಕ, ಆಮೇಲೆ ನಲ್ವಡಿ ಶ್ರೀಕಂಠ ಶಾಸ್ತ್ರಿಗಳವರ ನಾಟಕ, ಅವ್ರ ನಾಟಕಗಳು ನನಗೆ ಹೆಚ್ಚು ಬರ್ಲಿಕ್ಕೆ ಶುರುವಾಯಿತು. ಆ ನಾಟಕದಲ್ಲಿ ದ್ರೌಪದಿ, ಆಮೇಲೆ ಮಲ್ಲಮ್ಮ, ಈ ನಾಟಕಗಳಲ್ಲಿ ಹೆಚ್ಚು ಪಾತ್ರ ಮಾಡ್ಕೊಳ್ತಾ ನನಗೆ ಅದೇ ಹೆಚ್ಚು ಖುಷಿ ಕೊಡ್ತಾ ಇದೆ.